ಕೇಂದ್ರ ಸರ್ಕಾರದಿಂದ ಕುಶಲಕರ್ಮಿಗಳಿಗಾಗಿ ಪ್ರಧಾನಮಂತ್ರಿ ವಿಶ್ವಕರ್ಮ ಕಿಟ್ ವಿತರಣೆ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು. ದೇಶದಾದ್ಯಂತ ಬಡಗಿ ಮತ್ತು ಕುಶಲಕರ್ಮಿ ಕೆಲಸಗಾರರಿಗೆ ಕೇಂದ್ರ ಸರ್ಕಾರದ ವತಿಯಿಂದ ಉಚಿತವಾಗಿ ಸಂಬಂಧಪಟ್ಟ ಕುಶಲಕರ್ಮಿ ಕೆಲಸಗಾರರಿಗೆ ಅಗತ್ಯವಾಗಿರುವ ಪರಿಕರಗಳನ್ನು ವಿತರಿಸಲಾಗುತ್ತಿದ್ದು, ಕೇಂದ್ರ ಸರ್ಕಾರದಿಂದ ಲಿಂಗದಹಳ್ಳಿ ಅಂಚೆ ಕಚೇರಿಗೆ ಬಟಾವಣೆಗಾಗಿ ಬಂದಿದ್ದ ವಿಶ್ವಕರ್ಮ ಕಿಟ್ ಅನ್ನು ಅಂಚೆ ಪಾಲಕರಾದ ನಾರಾಯಣ ನಾಯ್ಕ ಮತ್ತು ಪಂಚಾಕ್ಷರಿಯವರು ಫಲಾನುಭವಿಯಾದ ಲಿಂಗದಹಳ್ಳಿ ಎಲ್ ಪ್ರಸನ್ನರವರಿಗೆ ವಿತರಿಸಿದರು. ಪ್ರಧಾನಮಂತ್ರಿ ವಿಶ್ವಕರ್ಮ ಕಿಟ್ ಅನ್ನು ಫಲಾನುಭವಿಗಳಿಗೆ ವಿತರಿಸಿ ಮಾತನಾಡಿದ ಲಿಂಗದಹಳ್ಳಿ ಅಂಚೆ ಪಾಲಕರಾದ ಟಿ ನಾರಾಯಣ ನಾಯಕರು, ಕೇಂದ್ರ ಸರ್ಕಾರ ಅಂಚೆ ಇಲಾಖೆಯ ಮೂಲಕ ಮಹಿಳೆಯರು, ಮಕ್ಕಳು ಮತ್ತು ಹಿರಿಯ ನಾಗರಿಕರು ಸೇರಿದಂತೆ ಸಾರ್ವಜನಿಕರಿಗೆಲ್ಲ ಅನುಕೂಲಕ್ಕಾಗಿ ಅಂಚೆ ಕಚೇರಿಯ ಮೂಲಕ ಸಣ್ಣ ಉಳಿತಾಯ, ಅಂಚೆ ಜೀವ ವಿಮೆ, ಮಹಿಳಾ ಸಮ್ಮಾನ್, ಸುಕನ್ಯಾ ಸಮೃದ್ಧಿ ಮುಂತಾದ ಖಾತೆಗಳನ್ನು ತೆರೆಯುವ ಮೂಲಕ ಅನುಕೂಲ ಒದಗಿಸುತ್ತಿದ್ದು, ಅರ್ಹ ಸಾರ್ವಜನಿಕರು ಇವುಗಳ ಉಪಯೋಗವನ್ನು ಪಡೆದುಕೊಳ್ಳುವಂತೆ ತಿಳಿಸಿದರು. ವರದಿ ಪ್ರದೀಪ್ H E, N K S T V four, Tarikere.